ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ವೈಷ್ಣವಿ ಎಸ್ ರಾವ್ ಅಂತ, ಸಸಿಹಿತ್ಲು, ಮಂಗಳೂರು ತಾಲೂಕಿನಿಂದ ಮಾತಾಡ್ತಾ ಇದ್ದೇನೆ. ಜೇನುನೂರವರು ಆಯೋಜಿಸಿರುವಂತಹ ಭಾಷಣ ಸ್ಪರ್ಧೆಗಾಗಿ ನಾನು ನಿಮ್ಮ ಮುಂದೆ ಇಲ್ಲಿ ಕನ್ನಡ ನಾಡಿನ ಸಂಸ್ಕೃತಿ, ನಾಡಿನ ಬಗ್ಗೆ ಪ್ರಸ್ತುತಪಡಿಸಲು ಬಯಸ್ತಾ ಇದ್ದೇನೆ. ಕನ್ನಡ ನಾಡು ಅಂದ್ಕೂಡಲೇ ನಮ್ಮ ಕೈಯಲ್ಲಿರುವಂತಹ ರೋಮಗಳು ಯಾವಾಗಲೂ ಕೂಡ ರೋಮಾಂಚನಗೊಳ್ಳುವಂತಹ ಅದ್ಭುತ ದೃಶ್ಯ ಅಂತಲೇ ಹೇಳ್ಬೋದಾಗಿದೆ. ಯಾಕಂದರೆ ಕವಿಗಳು ಬರೆದಂತಹ ಪ್ರತಿಯೊಂದು ಕತೆ ಕವನಗಳು ನಮ್ಮ ಅದ್ಭುತ ಸಾರವನ್ನು ನಮ್ಮ ಸಣ್ಣ ಮಕ್ಕಳಿಗೆ ತಿಳಿಸುವಂತಹ ಅನಿವಾರ್ಯತೆ ಇಂದಿಗೆ ಬಂದಿದೆ ಅಂತ ಹೇಳ್ಬೋದಾಗಿದೆ. ಕನ್ನಡ ನಾಡು ಅನ್ನುವಂಥದ್ದು ಸಾವಿರಾರು ಮನೆತನಗಳು, ಅದರಲ್ಲೂ ಚರಿತ್ರೆಯ ಹೆಸರಾಂತವಾದಂತಹ ವಿಜಯನಗರದ ಸಾಮ್ರಾಜ್ಯವನ್ನು ನಾವು ಕಾಣ್ಬೋದಾಗಿದೆ. ನದಿಗಳ ಹರಿವಿಗೆ ತನ್ನ ಹರಿವಿಕೆಯನ್ನು ಕೆಲಸವನ್ನು ಮಾಡದೆ ಅವುಗಳು ತನ್ನ ನಾದದಲ್ಲಿರುವಂತಹ ಇದನ್ನು ನಾವು ಎಂಥ ಕಂಪ್ಯಾರಿಸನ್ಸ್ ಅಂದರೆ ಹೋಲಿಕೆಯನ್ನು ನಾವು ಇಲ್ಲಿ ಕವಿಗಳ ಮನದಲ್ಲಿರುವಂತಹ ಕವನವನ್ನು ಬರೆಯುವಂತಹ ಅದ್ಭುತವನ್ನು ಸಾರವನ್ನು ನಾವು ಇಲ್ಲಿ ಕಾಣ್ಬೋದಾಗಿದೆ. ರನ್ನ, ಜನ್ನ, ಪಂಪರ, ಕುಮಾರವ್ಯಾಸರು ಬರೆದಂತಹ ಕೃತಿಗಳಲ್ಲಿ ಇಂದಿಗೂ ಕೂಡ ನಾವು ಯಾವ ಹರಿವಿಕೆ ದೃಶ್ಯವನ್ನು ಕಾಣ್ತೇವೆ, ಅದೇ ರೀತಿಯಲ್ಲಿ ಕನ್ನಡ ನಾಡಿನಿಂದ ಹತ್ತಾರು ಮನೆತನಗಳ ಆಡಳಿತ ಪದ್ಧತಿಯಾಗಿರ್ಬೋದು, ಅವುಗಳಲ್ಲಿರುವಂತಹ ಮೇಯ್ನಾಗಿ ನಾವು ಮುಖ್ಯವಾಗಿ ನೋಡ್ತಿರುವುದು ಕದಂಬ ವಂಶದಲ್ಲಿ ದೊರೆದಂತಹ ಹಲ್ಮಿಡಿ ಶಾಸನ ಅನ್ನುವಂಥದ್ದು ನಮ್ಮ ಹಳೆಯದಾದಂತಹ ಸಾಹಿತ್ಯಿಕ ಉನ್ನತಿಯನ್ನು ಕಾಣ್ಬೋದಾಗಿದೆ. ರಾಷ್ಟ್ರಕೂಟರಲ್ಲಿರುವಂತಹ ಎಲ್ಲೋರದಲ್ಲಿರುವಂತಹ ದೇವಸ್ಥಾನಗಳು ಒಂದನೇ ಕೃಷ್ಣ, ಅಮೋಘವರ್ಷ ನೃಪತುಂಗರ ಕಾಲದಲ್ಲಿದ್ದಂತಹ ಸುವರ್ಣಯುಗ ಅಂತ ಹೇಳಿದರೆ ತಪ್ಪಾಗಲಾಗದು. ಅದರಲ್ಲೂ ನಮ್ಮ ಹಿಂದೂ ಧರ್ಮದ ಸಹಿಷ್ಣುತೆಯ ಪ್ರತಿಪಾದಕ ಅಂತಲೇ ಕಾಣ್ಬೋದಾಗಿದೆ. ನಂತರ ಮಂದಗತಿಯಲ್ಲಿ ಬಂದಂತಹ ಹೊಸ ಸಂಸ್ಕೃತಿ ಅಂತ ಹೇಳಿದರೆ ಮುಸ್ಲಿಂ ಯುಗ ಅನ್ನುವಂಥದ್ದು ನಮ್ಮ ಇದಕ್ಕೆ ಕಾಲಿಡ್ತದೆ. ಅದರಲ್ಲಿ ದೆಹಲಿ ಸುಲ್ತಾನರ ವಾಸ್ತುಶಿಲ್ಪವನ್ನು ನಾವು ಸಮಗ್ರತೆಯನ್ನೇ ಕಾಣ್ಬೋದಾಗಿದೆ. ನಮ್ಮ ಸಂಸ್ಕೃತಿಗೆ ಇಂದಿಗೂ ಕೂಡ ಸ್ಮರಣೆಯಲ್ಲಿ ಇಟ್ಟುಕೊಂಡಿರುವಂಥ ಸಾಮ್ರಾಜ್ಯ ಅಂತ ಹೇಳಿ ಬಂದರೆ ವಿಜಯನಗರ ಸಾಮ್ರಾಜ್ಯ. ಪ್ರವಾಸ ಕಥನದಲ್ಲಿ ಎಲ್ಲ ಕವಿಗಳ ಕೈಗಳಲ್ಲಿ ಇಂದಿಗೂ ಕೂಡ ನಮ್ಮ ಸಾಹಿತ್ಯದ ಹಿನ್ನೆಲೆಯನ್ನು ಕಾಣ್ಬೋದಿದೆ. ಕನ್ನಡ ನಾಡು ಅನ್ನುವಂಥದ್ದು ಅರಿಶಿಣ ಮತ್ತು ಕುಂಕುಮದ ಪ್ರತೀಕ ಅಂತ ಹೇಳ್ಬೋದಾಗಿದೆ. ಅವಕಾಶವನ್ನು ಮಾಡಿಕೊಟ್ಟಂತಹ ಜೇನುಡಿ ತಂಡಕ್ಕೆ ನನ್ನ ಧನ್ಯವಾದಗಳನ್ನು ಈ ಮೂಲಕ ಸೂಚಿಸುತ್ತಿದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.